ದಲಿತ ಮಹಿಳೆಯ ಆಸ್ತಿ ನುಂಗಿ ಹಾಕಲು ಒಂದಾದ ಅಧಿಕಾರಿಗಳು, ರಾಜಕಾರಣಿಗಳು, ಭೂಮಾಫಿಯ ಪ್ರಭಾವಿಗಳು. ಕಣ್ಮುಚ್ಚಿ ಕುಳಿತುಕೊಂಡ ಧಾರವಾಡ ಜಿಲ್ಲಾಡಳಿತ. ದಲಿತರ ಪಿತ್ರಾರ್ಜಿತ ಆಸ್ತಿ, ಸ್ವಂತ ಆಸ್ತಿಯ ಉತಾರ ಪಹಣಿ ಪತ್ರ ಕೊಡಲು ಕಳೆದ ಹದಿನೈದು ತಿಂಗಳಿಂದ ಸತಾಯಿಸುತ್ತಿರುವ ಕಲಘಟಗಿ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು. ದಲಿತ ಮಹಿಳೆಯ ಆ ಸ್ವಂತ ಆಸ್ತಿ ನುಂಗುವ ಷಡ್ಯಂತ್ರಕ್ಕೆ ಸಿಡಿದೆದ್ದ ಡಿಎಸ್ಎಸ್, ದಲಿತ ಸಂಘಟನೆಗಳು, ಮುಖಂಡರು, ವಕೀಲರು ಮೂರು ದಿನಗಳಿಂದ ಪ್ರತಿಭಟನೆ, ಸತ್ಯಾಗ್ರಹ. ನಮಸ್ಕಾರ ವೀಕ್ಷಕ ಪ್ರಭುಗಳೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಘಟನೆ ನಡೆಯುತ್ತಿರುವುದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ತವರು ಕ್ಷೇತ್ರ ಕಲಘಟಗಿಯಲ್ಲಿ.
ಮಾಡೋದು ವೆರಿ ಕ್ರಿಟಿಕಲ್ ಕ್ರಿಟಿಕಲ್ ಯಾರಿಗೆ ಬರುತ್ತೆ, ಯಾರಿಗೆ ಮತ್ತೆ ಕೇಸ್ ಆಗುತ್ತೆ ಅನ್ನೋದನ್ನ ಪೊಸಿಷನ್ ನೋಡ್ಕೊಂಡು ಟ್ರಾನ್ಸ್ಫರ್ ಮಾಡ್ತಾರೆ. ಜಿಲ್ಲಾಧಿಕಾರಿ ಮಾಡ್ತಕ್ಕಂಥ ಕರ್ತವ್ಯನ ಇದು. ಇರ್ಬೇಕಾಗ್ರಿ ಇಂಥವ್ರು ಜಿಲ್ಲಾಧಿಕಾರಿ ಇಲ್ಲೇ ಧಾರವಾಡ ಡಿಸ್ಟಿಕ್ದೊಳಗ ಪರಿಹಾರ ಮಾಡ್ಬೇಕ್ರಿ ದಲಿತರಿಗೆ. ಹಾ, ಪ್ರೋತ್ಸಾಹ ಕೊಡ್ಬೇಕು ದಲಿತರಿಗೆ. ಕೊಟ್ಟಿಲ್ಲ ಅಂದ್ರೆ ಅವ್ರಿಗೆ ಮೇಲೆ ಏನ್ ಪರಿಣಾಮ ಬೀರ್ತದ ಮುಂದಿನ ದಿನಗಳಲ್ಲಿ ನೋಡ್ಕೊಂತ ಹೋಗ್ರಿ ನೀವು.
ತಮ್ಮ ಹೆಸರು ಮೇಡಮ್?
ಲಕ್ಷ್ಮೀ ಹೊಸೂರ್ಕರ್.
ಉಸ್ತುವಾರಿ ಸಚಿವರು ಲಾಡ್ ಅವರೇ ಇದ್ದಾರೆ.
ಹೌದು, ಲಾಡ್ ಅವರೇ ಇದಾರ್ರಿ.
ಅವ್ರು ಅವ್ರು ಯಾಕೆ ಮಧ್ಯಸ್ಥಿಕೆ ವಹಿಸ್ತಾ ಇಲ್ಲ? ಅವ್ರಿಗೆ ಯಾಕೆ ಕಿವಿಗೆ ಬೀಳ್ತಾ ಇಲ್ಲ ಇದು?
ಕಿವಿಗ್ ಬಿದ್ದದ್ರಿ, ಕಿವಿಗ್ ಬಿದ್ದಿರ್ತದ, ಬಿದ್ದಿಲ್ಲ ಅಂತ ಹೇಳಂಗಿಲ್ಲ.
ಹಾಂ ಹಾಂ
ಅವ್ರ ಲಾಸ್ಟ್ ಟೈಮ್ ಅವ್ರ ಪಿ ಎ ಅಂತ ನಮ್ಗ ಕರೆದಿದ್ರು.
ಹ್ಞೂ
ನಮ್ ಕರೆದಾಗ ನಮಗ್ ಸಿಕ್ಕಿಲ್ಲ, ಲಾಡ್ ಅವರು ಸಿಕ್ಕಿಲ್ಲ. ನಾವು ಹುಡುಕೊಂತ ಅವ್ರ ಯಾಕ ಮೀಟಿಂಗ್ ಗೀಟಿಂಗ್ ಇರ್ತಾವ, ನಾವು ಹುಡುಕೊಂತ ಅವ್ರ ಎಲ್ಲಿ ಇರ್ತಲ್ಲ ಹೋಗಾಕನು ಆಗೋದಿಲ್ಲ. ಒಂದ್ಸತಿ ಅಲ್ಲ, ಎಂಟು ತಿಂಗಳ ಹುಡುಕ್ಯಾಡಿದ್ವಿ, ಸಿಕ್. ಹೋಟೆಲ್ ಹಾಕ್ಸೋ ಮುಂದೆ ಎಲ್ಲದು ಕನ್ಸಲ್ಟ್ ಮಾಡ್ತಾರ. ಪ್ರತಿ ಒಂದು ಹೆಜ್ಜೆ ಹೆಜ್ಜೆಗೂ ಮನೆ ಮನೆಗೂ ಹೋಗಿ ಹೋಗಿ ರಿಕ್ವೆಸ್ಟ್ ಮಾಡ್ತಾರ. ಇದು ಒಂದ್ ದಲಿತರ ಮೇಲೆ ಅನ್ಯಾಯ ಆಗತ್ತಿದ್ದನ್ನ ಅವ್ರಿಗೇನ್ ಕಿವಿ ಗಮನಕ್ಕಿರಲ್ಲನ್ರಿ? ಹಾ, ಗಮನಕ್ಕೆ ಹೆಂಗಿರಲ್ಲ, ಇರುತ್ತ, ಎಲ್ಲ ಇರುತ್ತೆ. ಪರ್ಸನಲ್ ಆಗಿ ತಗೊಂಡು ಇದ ಈ ತರ ಗಪ್ಚುಪ್ ಕುಂತಿದಾರ್ರಿ ಅವ್ರು. ಈಗ ಕುಂದ್ರಲಿಲ್ರಿ. ಯಾರು ಎಷ್ಟೇ ಕುಂತ್ರು ಕೂಡ ಹೋರಾಟ ಅನ್ಕಿ ಮುಂದುವರಿಯದ. ಯಾರು ಎಷ್ಟೇ ರಾಜಕೀಯ ಒತ್ತಡ ಬಂದ್ರು ಇದು ಹೋರಾಟ ಮುಂದುವರಿಯದ. ಯಾವ್ದಕ್ಕೂ ಬಗ್ಗ ಅಲ್ ಬಗ್ಗದೇ ಇಲ್ಲ ರೀ ನಾವು, ಬಗ್ಗ ಮಾತಾ ಇಲ್ಲ. ಯಾವ ರಾಜಕೀಯ ಒತ್ತಡಕ್ಕ ಇನ್ನೊಂದಕ್ಕ ಮತ್ತೊಂದಕ್ಕ ಒತ್ತಡ ಇಲ್ಲ. ಇದ ಸೇಮ್ ಅವ್ರ ಗಮನಕ್ಕೂ ಇದೆ. ಹಾ, ಯಾಕಂದ್ರ ಯಾವ್ದಕ್ ಬಗ್ಬೇಕ್ರಿ? ಓನ್ ಪ್ರಾಪರ್ಟಿ ಐತದ. ಅವ್ರ ಇವ್ರ ಮಾತ್ ಕೇಳಿ ಎದಕ್ ಬಗ್ಗದ್ ನಾವು? ಬಗ್ಗ ವಿಚಾರನೇ ಇಲ್ಲ. ಇನ್ನ ಬಗ್ಗಿಸ್ತೇವಿ, ದಲಿತರ ಮೇಲೆ ದೌರ್ಜನ್ಯ ಹತ್ರ ಬಗ್ಗಿಸ್ತೇವಿ. ದಲಿತರದ್ ಏನಂತ ತೋರ್ಸ್ಬೇಕಾಗತ್ತ.
ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೈದು ವರ್ಷಗಳಾದರೂ ದಲಿತ ಸಮಾಜದ ಮೇಲೆ, ದಲಿತ ಬಾಂಧವರ ಮೇಲೆ, ಹಿಂದುಳಿದ ವರ್ಗಗಳ ಅಣ್ಣ ತಮ್ಮಂದಿರ ಮೇಲೆ, ಅಕ್ಕ ತಂಗಿಯರ ಮೇಲೆ, ಸಮಾಜದ ಮೇಲೆ ಇನ್ನೂ ದಬ್ಬಾಳಿಕೆ ನಿಂತಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಪ್ರಕಾರ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಎಪ್ಪತ್ತೈದು ವರ್ಷ ಆಯಿತು ಸ್ವಾತಂತ್ರ್ಯ ಸಿಕ್ಕು. ಒಂದು ದೇಶ ಅಭಿವೃದ್ಧಿ ಆಗ್ಬೇಕಂದ್ರೆ ಐವತ್ತು ವರ್ಷ ಸಾಕು ಅಂತ ವೆಸ್ಟರ್ನ್ ಫಿಲಾಸಫರ್ಸ್, ವೆಸ್ಟರ್ನ್ ಸೈಂಟಿಸ್ಟ್ ಹೇಳ್ತಾರೆ. ಆದರೆ ಎಪ್ಪತ್ತೈದು ವರ್ಷ ಆದರೂ ಇದು ಅಂಡರ್ ಡೆವಲಪ್ಮೆಂಟ್ ಕಂಟ್ರಿನೇ ಅಂತ ಹೇಳ್ತಾ ಇದ್ದೀವಿ. ಯಾಕೆ ಪೂರ್ಣವಾಗಿ ಅಭಿವೃದ್ಧಿ ಹೊಂದೋದಿಲ್ಲ? ಯಾಕಂದ್ರೆ ಇಲ್ಲಿ ಜಾತಿ ವರ್ಗ, ರಾಜಕೀಯ ವರ್ಗ, ಎಲ್ಲ ವರ್ಗಗಳ ಈ ಮೇಲ್ವರ್ಗಗಳ ನಡುವೆ ಸಿಕ್ಕಿ ನರಳಾಡ್ತಾ ಇದೆ. ಇದಕ್ಕೆ ಜೀವಂತ ನಿದರ್ಶನ ಅಂದರೆ ಕರ್ನಾಟಕದ ಎರಡನೇ ರಾಜಧಾನಿಯಾದ ಹುಬ್ಬಳ್ಳಿ ಧಾರವಾಡದ ಕಲಘಟಗಿ ತಾಲೂಕಿನಲ್ಲಿ ನಡೀತಾ ಇರುವಂತ ಒಂದು ನಿಮಗೆ ಜೀವಂತ ನಿದರ್ಶನ ನಾನು ಕೊಡ್ತಾ ಇದ್ದೀನಿ. ಹಾಯ್, ಹಲೋ, ನಮಸ್ಕಾರ ವೀಕ್ಷಕರ ಪ್ರಭುಗಳೇ, ಆಲ್ ಇಂಡಿಯಾ ಸೋಷಿಯಲ್ ಮೀಡಿಯಾ ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ನೋಡಿ, ಇಲ್ಲಿ ಪ್ರತಿಭಟನೆ ನಡೀತಾ ಇದೆ. ನೋಡಿ, ಹಿಂದುಳಿದ ವರ್ಗಗಳ, ದಲಿತ ವರ್ಗಗಳ, ದಲಿತ ಸಮಾಜದ ಮುಖಂಡರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಇಲ್ಲಿ ನಿರ್ದಿಷ್ಟ ಅವಧಿವರೆಗೆ ಒಂದು ಮುಷ್ಕರವನ್ನ ಹಮ್ಮಿಕೊಂಡಿದ್ದಾರೆ, ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಯಾಕೆ ಯಾಕೆ ಕೇಳ್ಬೋದು ನೀವು. ಎಪ್ಪತ್ತೈದು ವರ್ಷ ಆದ್ರೂ ಇನ್ನೂ ಈ ಸ್ವಾತಂತ್ರ್ಯ ಅನ್ನೋದು ಇನ್ನೂ ಸಿಕ್ಕಿಲ್ಲ ಇವರಿಗೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇವ್ರ ಮೇಲೆ ದಬ್ಬಾಳಿಕೆ ನಡೀತಾನೆ ಇದೆ. ಎಲ್ಲಿವರೆಗೆ ಎಲ್ಲಿವರೆಗೆ ಅಂದ್ರೆ ಅವರನ್ನೇ ಕೇಳೋಣ. ಇದಕ್ಕೆ ಒಂದು ಫುಲ್ ಸ್ಟಾಪ್ ಇಡುವಂಥದ್ದು ಒಂದು ಎಲ್ಲಿವರೆಗೆ ಈ ಕಾಲಮಾನ ಅಂತ. ನೋಡಿ, ಒಂದು ಕಲಘಟಗಿ ತಾಲೂಕಿನಲ್ಲಿ ದಲಿತ ಸಮಾಜದ ಆಸ್ತಿ ಅದು. ಆ ಆಸ್ತಿ ಒಂದು ಉತ್ತಾರವನ್ನ ಕೊಡ್ಲಿಕ್ಕೆ ಹಿಂದೆ ಮುಂದೆ ಮೀನಾಮೇಷ ನಡೆಸ್ತಾ ಇದ್ದಾರೆ ಅಧಿಕಾರಿ. ಎಂಟು ತಿಂಗಳ ಹಿಂದೆ ಇಲ್ಲಿಯ ಜಿಲ್ಲಾಧಿಕಾರಿ ಆದೇಶವನ್ನು ಹೊರಡಿಸಿದ್ದಾರೆ ಈಗಾಗಲೇ. ಆ ಜಿಲ್ಲಾಧಿಕಾರಿಗಳ ಆದೇಶಕ್ಕೂ ಕೌಡೆ ಕಾಸಿನ ಕಿಮ್ಮತ್ತು ಕೊಟ್ಟಿಲ್ಲ ಅಧಿಕಾರಿ. ಯಾಕೆ ಯಾಕೆ? ಸಂವಿಧಾನ ಭಾರತ ಯಾರಪ್ಪಂದು ಆಸ್ತಿ ಅಲ್ಲ, ಈ ಭಾರತೀಯ ಪ್ರಜೆಗಳ ಆಸ್ತಿ ಅದು. ಆದ್ರೂ ಉತ್ತಾರವನ್ನ ಕೊಡ್ತಾ ಇಲ್ಲ. ಯಾಕೆ ಈ ರೀತಿ ಆಗ್ತಾ ಇದೆ? ಎಪ್ಪತ್ತೈದು ವರ್ಷ ಆಯ್ತು ಸ್ವಾತಂತ್ರ್ಯ ಸಿಕ್ಕು, ಆದ್ರೆ ಈ ಸಮಾಜ ವರ್ಗಗಳಿಗೆ, ಹಿಂದುಳಿದ ವರ್ಗಗಳಿಗೆ ಸ್ವಾತಂತ್ರ್ಯ ಅನ್ನೋದು ಸ್ವಲ್ಪ ದೂರಿನ ಮಾತಾಗಿದೆ. ನೋಡಿ, ಈಗ ನಮ್ಮ ಜೊತೆ ಮಾತಾಡ್ಲಿಕ್ಕೆ ದಲಿತ ಸಮಾಜದ ಮುಖಂಡರಾದಂಥ ಶ್ರೀ ಲಕ್ಷ್ಮಣ್ ದೊಡ್ಮನಿ ಅವರು. ಇವರು ನ್ಯಾಯವಾದಿಗಳು ಹೌದು, ಸಾಮ ಕಾರ್ಯಕರ್ತರು ಹೌದು. ಎಲ್ಲಿ ಅನ್ಯಾಯ ಆದರೂ ಅಲ್ಲಿ ಲಕ್ಷ್ಮಣ್ ದೊಡ್ಮನಿ ಇರ್ತಾರಂತ ನಮಗೂ ಗೊತ್ತು, ಇಲ್ಲಿ ಎಲ್ಲರಿಗೂ ಗೊತ್ತು. ನಮ್ಮ ಜೊತೆ ಪತ್ರಕರ್ತರಾದ್ರಂತ ಬಸವರಾಜ್ ಆನೆಗುಂದಿನೂ ಇದ್ದಾರೆ, ಹಿಂದುಳಿದ ವರ್ಗಗಳ ಮುಖಂಡರು ಹೌದು, ಅವರು ಕೂಡ ನಮ್ಮ ಜೊತೆ ಈಗ ಮಾತಾಡ್ಲಿಕ್ಕೆ ಲಕ್ಷ್ಮಣ್ ದೊಡ್ಮನಿ ಅವರು ಇದ್ದಾರೆ. ನೋಡೋಣ ಅವ್ರು ಏನು ಈ ವಿಷಯದ ಬಗ್ಗೆ ಬೆಳಕು ಚೆಲ್ತಾ ಇದ್ದಾರೆ, ನೋಡೋಣ, ಮಾತಾಡ್ತಾ ಇದ್ದಾರೆ ನಮ್ಮ ಜೊತೆ.
ಜಿಲ್ಲೆ ಕಲಘಟಗಿ ತಾಲೂಕು ಟೌನ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಸರ್ವೆ ನಂಬರ್ ಎರಡ್ನೂರ ಎಂಟು, ಎರಡ್ನೂರ ಎಂಟು ಎ, ಎರಡ್ನೂರ ಮುನ್ನೂ ಐವತ್ತೊಂದು ಎ ಈ ಮೂರು ಸರ್ವೆ ನಂಬರ್ಗಳಲ್ಲಿ ದಲಿತರ ಆಸ್ತಿಗಳಿರ್ತವೆ. ದಲಿತರ ಆಸ್ತಿಗಳನ್ನು ಎಂಟ್ರಿ ಮಾಡಿ ಪಹಣಿ ಪತ್ರಿಕೆ ಪಡೆಯಲು ಅಲ್ಲಿ ಮುಖ್ಯಾಧಿಕಾರಿ ಕಡೆ ಹೋಗಿ ದಲಿತ ಜನಾಂಗದವರು ಕೇಳಿದಾಗ, ನೀವು ಅರವತ್ತೈದು ಸಾವಿರ ರೂಪಾಯಿ ಟ್ಯಾಕ್ಸ್ ತುಂಬಿದ್ರೆ ನಿಮ್ಗೆ ಪಹಣಿ ಪತ್ರಿಕೆ ಕೊಡ್ತೇನಂತ ಹೇಳಿ ಅವ್ರ ಕಡೆಯಿಂದ ಅವರಿಗೆ ಚೆಲ ಬ್ಯಾಂಕ್ ಚಲನ್ ಕೊಟ್ಟು ಅರವತ್ತೈದು ಸಾವಿರ ರೂಪಾಯಿ ಹಣವನ್ನು ತುಂಬಿಸಿಕೊಂಡು ನಂತರ ಪಹಣಿ ಪತ್ರಿಕೆ ಕೇಳಲು ಹೋದಾಗ ಎಸ್ ಸಿ ಎಸ್ ಟಿ ಜನರಿಗೆ ನಾವು ಪಹಣಿ ಪತ್ರಿಕೆಯಲ್ಲಿ ಕೊಡೋದಿಲ್ಲ, ನೀವು ಏನ್ ಬೇಕ ಏನ್ ಮಾಡ್ಕೋತೀರಿ ಮಾಡ್ಕೋಗ್ರಿ ಅಂತೇಳಿ ಅವರನ್ನ ಬೆದರಿಸಿ ಅಲ್ಲಿಂದ ಸಾರ್ವಜನಿಕ ಸ್ಥಳದಲ್ಲಿ ಆ ದಲಿತ ಮಹಿಳೆಯನ್ನ, ಮಳೆ ಸಂತ್ರಸ್ತ ಮಹಿಳೆಯನ್ನ ಬೆದರಿಸಿ ಕಳಿಸಿದಂಥ ಘಟನೆ ಕಲಘಟಗಿ ತಾಲೂಕಿನ ಟೌನ್ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದಿರ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಾಗ ಅವರು ಉನ್ನತ ಮಟ್ಟದ ಒಂದು ಸಮಿತಿಯನ್ನು ರಚನೆ ಮಾಡುತ್ತಾರೆ. ಆ ಉನ್ನತ ಮಟ್ಟದ ಸಮಿತಿಯು ಇವರಿಗೆ ನ್ಯಾಯವಾಗಿ ಇವರಿಗೆ ಪಹಣಿ ಪತ್ರಿಕೆಯನ್ನು ಕೊಡಬೇಕಂತ ತೀರ್ಮಾನ ಕೊಡುತ್ತದೆ. ಆ ತೀರ್ಮಾನಕ್ಕೆ ಅನುಗುಣವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಐದು ಎಂಟು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಆ ಕಲಘಟಗಿಯ ಟೌನ್ ಪಂಚಾಯತ್ ಮುಖ್ಯಾಧಿಕಾರಿಗಳಿಗೆ ಆದೇಶ ಮಾಡುತ್ತಾರೆ. ಆದರೆ ಅಲ್ಲಿ ಮುಖ್ಯಾಧಿಕಾರಿ ಪಹಣಿ ಪತ್ರಿಕೆ ನೀಡದೆ ಅಲ್ಲಿಂದ ವರ್ಗಾವಣೆ ಮಾಡಿಕೊಂಡು ಬೇರೆ ಕಡೆ ಹೋಗ್ತಾರೆ. ಮತ್ತೊಬ್ಬರನ್ನು ಅಂಗಡಿ ಅನ್ನತಕ್ಕಂಥವ್ರಿಗೆ ಚಾರ್ಜ್ ಕೊಡ್ತಾರೆ. ಅವರು ಇದನ್ನು ಚರ್ಚೆಗೆ ಬಂದಾಗ ನನಗೆ ಹಾರ್ಟ್ ಅಟ್ಯಾಕ್ ಆಯ್ತು ಅಂತ ಹೇಳಿ ಅಲ್ಲಿಂದ ಹಚ್ಕೊಂಡು ಓಡಿ ಹೋಗ್ತಾ ಘಟನೆ ನಡೆದಿದೆ. ನಂತರ ಮೂರನೇದಾಗಿ ಕುಲಕರ್ಣಿ ಅಣ್ಣವರು ಒಬ್ಬ ಚೀಫ್ ಆಫೀಸರ್ನ ಕುಂದಗೋಳದಿಂದ ಇಲ್ಲಿ ಹಾಕಿದ್ದಾರೆ. ಅವರ ಹತ್ರ ಕೇಳಿದಾಗ ಕೂಡ ನನಗೆ ಕೊಡಲು ಆಗುವುದಿಲ್ಲ, ಇದಕ್ಕೆಲ್ಲ ರಾಜಕೀಯ ದೊಡ್ಡ ದೊಡ್ಡ ಕೈವಾಡವಿದೆ, ಆದ್ದರಿಂದ ಕೊಡಲು ಎಸ್ ಸಿ ಎಸ್ ಟಿ ಜನರಿಗೆ ಕೊಡಲು ಸಾಧ್ಯವಿಲ್ಲ ಅಂತೇಳಿ ತಮ್ಮ ದೌರ್ಜನ್ಯವನ್ನು ಮೆರೆದಿದ್ದಾರೆ. ಅಂದರೆ ಇಲ್ಲಿ ಶೋಷಿತ ಸಮಾಜದ ಶೋಷಣೆ ಮಾಡುವುದು ನಿರಂತರವಾಗಿ ನಡೆದಿದೆ. ಇನ್ನೂ ಶೋಷಿತ ವರ್ಗದ ಜನರಿಗೆ ಸ್ವಾತಂತ್ರ್ಯ ಬಂದಿಲ್ಲ, ದೌರ್ಜನ್ಯ ಮಾಡುವುದು ತಪ್ಪೇ ಇಲ್ಲ, ಇದು ಜೀವಂತ ನಿದರ್ಶನ. ಆದ್ದರಿಂದ ನಾವು ಇವತ್ತು ಯಾವುದನ್ನು ದಾರಿ ತೋರದೆ ನಾವು ಕಾನೂನುಬದ್ಧವಾಗಿ ಸಂವಿಧಾನದ ಅಡಿಯೊಳಗೆ ಈ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟವನ್ನು ಮಾಡ್ತಾ ಇದ್ದೇವೆ. ನಮಗೆ ಉತ್ತಾರ ನೀಡುವವರೆಗೆ, ಪಹಣಿ ಪತ್ರಿಕೆ ಕೊಡುವವರೆಗೆ ಈ ಜಾಗ ಬಿಟ್ಟು ನಾವು ಕದಲುವುದಿಲ್ಲ ಅಂತ ತೀರ್ಮಾನ ಮಾಡಿ ಇಲ್ಲಿ ನಮ್ಮ ಹೋರಾಟವನ್ನು ಮುಂದುವರಿಸಿದ್ದೇವೆ. ನಮಗೆ ಪಹಣಿ ಪತ್ರಿಕೆ ನೀಡುವವರೆಗೆ ಇಲ್ಲಿ ನಿರಂತರವಾಗಿ ಅನಿರ್ದಿಷ್ಟ ಅವಧಿವರೆಗೆ ಹೋರಾಟ ಮಾಡ್ತೇವೆ ಅಂತ ಹೇಳಿ ಈ ಮೂಲಕ ನಾನು ಸ್ಪಷ್ಟಪಡಿಸ್ತೇನೆ. ಒಂದು ವೇಳೆ ಈಗ ಇದೇ ರೀತಿ ಮುಂದುವರೆದರೆ ಗಂಭೀರ ಸ್ವರೂಪದ ಹೋರಾಟಗಳನ್ನ ಹಮ್ಮಿಕೊಳ್ಳಬೇಕಾಗ್ತದೆ ಅಂತ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನ ಕೊಡ್ತೀವಿ.
ಕೇಳಿದ್ರಲ್ಲ ವೀಕ್ಷಕರೇ, ಈ ಕಲ್ಗೋಟ್ ಕಲಘಟಗಿ ತಾಲೂಕು ಅನ್ನೋದೇನಿದೆ ಅಲ್ಲ, ಇಲ್ಲಿ ಸಂತೋಷ್ ಲಾಡ್ ಸಾಹೇಬ್ರು ಇದ್ದಾರೆ. ಇಲ್ಲಿ ಕಾಂಗ್ರೆಸ್ನ ಉಸ್ತುವಾರಿ ಸಚಿವರು ಹೌದು, ಕಾರ್ಮಿಕ ಸಚಿವರು ಹೌದು. ಇವರ ಕ್ಷೇತ್ರದಲ್ಲಿ ಈ ರೀತಿ ನಡೆದಿದೆ. ಹಾ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ರಾಜ್ಯಾಡಳಿತ ಮಾಡ್ತಾ ಇದೆ. ಈ ಕಾಂಗ್ರೆಸ್ ಸರ್ಕಾರದಲ್ಲಿಯೇ ಹಿಂದುಳಿದ ವರ್ಗಗಳಿಗೆ, ದಲಿತ ಸಮಾಜಕ್ಕೆ ಈ ರೀತಿ ಅನ್ಯಾಯ ಆಗ್ತಾ ಇದೆ ಅಂದ್ರೆ ನೀವು ವಿಚಾರ ಮಾಡಿ, ಯಾವ ಒಂದು ರಾಜಕೀಯ ವರ್ಗಗಳ ಕಪಿಮುಷ್ಟಿಯಲ್ಲಿ ಕಲಘಟಗಿ ತಾಲೂಕಿನ ಅಧಿಕಾರಿಗಳು ಕಾರ್ಯ ಮಾಡ್ತಾ ಇದ್ದಾರೆ. ನೀವೇ ಊಹಿಸಿ, ಇವರು ಸರ್ಕಾರಿ ಅಧಿಕಾರಿಗಳು ಅಥವಾ ಇನ್ಯಾ ಯಾರ ಗುಲಾಮರು? ನೀವೇ ವಿಚಾರ ಮಾಡಿ ವೀಕ್ಷಕ ಪ್ರಭುಗಳೇ, ಯಾವ ರೀತಿ ನಡೀತಾ ಇದೆ ಇನ್ನೂ ದಲಿತ ಸಮಾಜಗಳ ಮೇಲೆ, ಹಿಂದುಳಿದ ವರ್ಗಗಳ ಮೇಲೆ ಸ್ವಾತಂತ್ರ್ಯ ಅನ್ನೋದು ಸರಿಯಾಗಿ ಅವರಿಗೆ ಸಿಕ್ಕೇ ಇಲ್ಲ. ಸಿಕ್ಕಿದ್ದು ನಾನೇನು ಹೇಳೋದಿಲ್ಲ. ಈಗ ನಮ್ಮ ಜೊತೆ ಹಿರಿಯ ಪತ್ರಕರ್ತರೂ ಆಗಿರುವ, ನ್ಯಾಯವಾದಿಗಳು ಆಗಿರುವ, ಹಿಂದುಳಿದ ವರ್ಗಗಳ ಮುಖಂಡರೂ ಆಗಿರುವ ಶ್ರೀ ಬಸವರಾಜ್ ಆನೆಗುಂದಿ ಅವರು ಮಾತಾಡ್ತಾ ಇದ್ದಾರೆ. ಅವರಿಗೆ ಕೇಳೋಣ ನೇರವಾಗಿ. ಎಪ್ಪತ್ತೈದು ವರ್ಷಗಳ ನಂತರ ಈ ರೀತಿ ದಬ್ಬಾಳಿಕೆ ಆಗ್ತಾ ಇದೆಯಲ್ಲ ಸರ್, ಏನಂತೀರ ಇದಕ್ಕೆ?
ಸರ್, ಎಪ್ಪತ್ತೈದು ವರ್ಷ ಆದರೂ ಕೂಡ ದಲಿತರಿಗೆ ಇನ್ನೂ ಕೂಡ ಸರಿಯಾದ ಸ್ಥಾನಮಾನಗಳು ಸಿಗ್ತಾ ಇಲ್ಲ. ಇವತ್ತು ಇದೇ ನಾ ಜಿಲ್ಲಾಡಳಿತ ಮುಂದೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಆದಂಥ ಮುಖಂಡರಾದ ಲಕ್ಷ್ಮಣ್ ದೊಡ್ಡಮನಿ ನೇತೃತ್ವದಲ್ಲಿ ಅನೇಕ ಇಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟಂಗೆ ಅನೇಕ ಹೋರಾಟಗಳನ್ನು ಮಾಡಿ ಇಲ್ಲಿ ಇದೇ ಸ್ಥಳದಲ್ಲಿ ಜಯವನ್ನು ಕೂಡ ತಂದುಕೊಂಡಿದ್ದೇವೆ. ನಿಜವಾಗ್ಲೂ ಹೇಳಬೇಕಂದ್ರೆ ಈ ಕಲಘಟಗಿ ತಾಲೂಕಿನ ಪಟ್ಟಣ ಪಂಚಾಯಿತಿಯ ವ್ಯಾಪ್ತಿಗೆ ಬರುವಂತಹ ಲಕ್ಷ್ಮೀ ಹೊಸೂರ್ಕರ್ ಎಂಬ ಮಹ ದಲಿತ ಮಹಿಳೆಯ ಆಸ್ತಿಯ ಒಂದು ಉತ್ತಾರವನ್ನು ಕೊಡಲಿಕ್ಕೆ ಅಲ್ಲಿ ಮುಖ್ಯ ಅಧಿಕಾರಿಗಳು ಮೀನಾಮೇಷ ಮಾಡುತ್ತಿದ್ದು, ಅದಕ್ಕೆ ವಿನಾಕಾರಣ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಸುಮಾರು ದಿನಗಳಿಂದ ನಮ್ಮ ಲಕ್ಷ್ಮಣ್ ದೊಡ್ಡಮನಿ ಸರ್ ಕೂಡ ಇಲ್ಲಿ ಇನ್ ಮೊದಲು ಕೂಡ ಹೋರಾಟ ಮಾಡಿದ್ರು. ಆ ನಮ್ಮ ದಲಿತ ಮಹಿಳೆ ಲಕ್ಷ್ಮೀ ಹೊಸೂರ್ಕರು ಮತ್ತು ಕೆಲವು ಮಹಿಳೆಯರು ಕೂಡ ಜಿಲ್ಲಾ ಗೇಟ್ ಮುಂದೆ, ಜಿಲ್ಲಾಡಳಿತದ ಕಚೇರಿ ಮುಂದೆ ಕೂಡ ಹೋರಾಟವನ್ನು ಮಾಡಿದ್ದನ್ನು ಇಲ್ಲಿ ಸ್ಮರಿಸಬೇಕು. ಅಂದರೂ ಕೂಡ ಅವರಿಗೆ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕನ್ನುವಂಥ ಪರಿಜ್ಞಾನವಿಲ್ಲ. ಅದಕ್ಕಾಗಿ ನಾವು ಏನು ಹೇಳ್ತೇವೆ ಅಂದರೆ, ಇವತ್ತು ಇಷ್ಟೆಲ್ಲ ಜನರು ಹೋರಾಟ, ಸಂಘಟನೆಗಳು ಇದಕ್ಕೆ ಬೆಂಬಲವಾಗಿ ನಿಂತು ಇಷ್ಟೆಲ್ಲ ಹೋರಾಟ ಮಾಡಿದ್ರು ಕೂಡ ಜಿಲ್ಲಾಡಳಿತ ಸ್ಪಂದಿಸ್ತಿಲ್ಲ ಅಂದರೆ ನಮಗೆ ನಾಚಿಕೆ ಅನ್ನಿಸ್ತದೆ. ಕೂಡಲೇ ಜಿಲ್ಲಾಡಳಿತ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಆ ದಲಿತ ಮಹಿಳೆಗೆ ನ್ಯಾಯ ಕೊಡಿಸಬೇಕು ಅನ್ನೋದೇ ನಮ್ಮ ಹೋರಾಟ. ಅಲ್ಲಿವರೆಗೂ ನಾವು ನ್ಯಾಯ ಸಿಗುವವರೆಗೂ ಈ ಹೋರಾಟವನ್ನು ಮುಂದುವರಿಸ್ತೇವೆ ಅಂತ ಹೇಳ್ತೀವಿ.
ಕೇಳಿರಲ್ಲ ವೀಕ್ಷಕ ಪ್ರಭುಗಳೇ, ನೋಡಿ ಇಲ್ಲಿ ಎಲ್ಲ ಅಣ್ಣ ತಮ್ಮಂದಿರು, ಮುಖಂಡರು, ಅಕ್ಕ ತಂಗಿಯರು ಅನಿರ್ದಿಷ್ಟ ಅವಧಿವರೆಗೆ ಹೋರಾಟ ಮಾಡಲು ಪ್ರಾರಂಭಿಸಿದರು ಇವತ್ತಿನಿಂದ. ಕಳೆದ ಬಾರಿಯಲ್ಲಿ ಜಿಲ್ಲಾಧಿಕಾರಿಗಳ ಆದೇಶಕ್ಕೂ ಕವಡೆ ಕಾಸಿನ ಕಿಮ್ಮತ್ತು ಕೊಡ್ತಾ ಇದ್ದಾರೆ. ಈಗ ಶೀಘ್ರವೇ ಇಲ್ಲಿಯ ಉಸ್ತುವಾರಿ ಸಚಿವರು ಆದಂಥ, ಕಾರ್ಮಿಕ ಸಚಿವರು ಆದಂಥ ಸಂತೋಷ್ ಲಾಡ್ ಸರ್ ಅವರು ಗಮನಕ್ಕೆ ಇದು ಆದಷ್ಟು ಬೇಗನೆ ಹೋಗಿ ಅವರು ಒಂದು ಇದಕ್ಕೆ ಒಂದು ಫುಲ್ ಸ್ಟಾಪ್ ಅನ್ನ ಇಡ್ತಾರೆ. ಈ ವರ್ ಬಾಂಧವರಿಗೆ ಒಂದು ನ್ಯಾಯಯುತವನ್ನ ಒಂದು ಸ್ಥಾನಮಾನ ಕೊಡ್ತಾರೆ. ಅದಕ್ಕಾಗಿ ನಾವು ನಮ್ಮ All India Social Media Association ಪ್ರಸ್ತುತಿ ಪಬ್ಲಿಕ್ ಚಾನೆಲ್ ಕೂಡ ಇದೇ ಸಾಮಾಜಿಕ ಕಳಕಳಿ ಹೊಂದಿದಂಥ ಒಂದು ಮುಖ್ಯ ವಾಹಿನಿಯ ಮೂಲಕ ನಾವು ಇದನ್ನ ಕಳಕಳಿಯ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ ಸಂತೋಷ್ ಲಾಡ್ ಸಾಹೇಬರಿಗೆ. ದಯವಿಟ್ಟು ಬನ್ನಿ, ಕೆಳವರ್ಗ ಮೇಲ್ವರ್ಗ ಜಾತಿ ಭೇದ ಭಾವ ಮಾಡದೆ ಎಲ್ಲಿ ನ್ಯಾಯಸಮ್ಮತವಾಗಿದೆಯೋ ಅಲ್ಲಿ ನ್ಯಾಯ ಕೊಡಿ. ಇಲ್ಲಾದ್ರೆ ಇವ್ರಿಗೆ ಕೆರಳಿದ್ರೆ ಈ ರಾಜ್ಯದ ದೇಶದ ಪರಿಸ್ಥಿತಿ ಭೀಕರ ಉಗ್ರ ಸ್ವರೂಪ ತಾಳುವಂಥದ್ದು ಆಗತ್ತೆ. ನಕ್ಷೆ ಕೂಡ ಬದಲಾಗುವಂಥ ಕಾಲಮಾನ ಬರ್ಬೋದು. ಅದಕ್ಕೆ ಅವಕಾಶ ಮಾಡೋದಿಲ್ಲ ಜಿಲ್ಲಾಡಳಿತ ಹಾಗೂ ಮಾನ್ಯ ಕಾರ್ಮಿಕ ಸಚಿವರು, ಆಮೇಲೆ ಸಿದ್ದರಾಮಯ್ಯ ಸರು, ಶೋಷಿತ ವರ್ಗಗಳ ಮುಖಂಡರು, ಮುಖ್ಯಮಂತ್ರಿಗಳು ಆದಷ್ಟು ಶೀಘ್ರ ಈ ಶೋಷಿತ ಸಮಾಜ ವರ್ಗಗಳಿಗೆ ನ್ಯಾಯ ಕೊಡಬೇಕಂತ ಹೇಳಿ ನಮ್ಮ All India Social Media Union ಪ ಪ್ರಸ್ತುತಿ ಪಬ್ಲಿಕ್ ಚಾನೆಲ್ ಕೂಡ ಅವರಿಗೆ ಒಂದು ವಿನಂತಿಸುತ್ತೇವೆ. ನಾವು ಕೂಡ ಪ್ರಾರ್ಥನೆ ಮಾಡ್ತೀವಿ, ಇವರ ನ್ಯಾಯಕ್ಕೆ ಬೇಗನೆ, ಇವರ ಒಂದು ಆದಂಥ ಅನ್ಯಾಯಕ್ಕೆ ಬೇಗನೆ ನ್ಯಾಯ ಸಿಗಲಿ. ಇಲ್ಲಿ ಸೇರಿದಂಥ ಎಲ್ಲ ಅಕ್ಕಂಗರು ಆದಷ್ಟು ಬೇಗ ಒಂದು ಮುಖದ ಮೇಲೆ ಹರ್ಷದ ಒಂದು ಛಾಯೆ ತಗೊಂಡು ಹೋಗಲಿ, ಅವರಿಗೆ ನ್ಯಾಯ ಸಿಗಲಿ ಅನ್ನೋದೇ ನಮ್ಮ ಒಂದು ಸಾಮಾಜಿಕ ಕಳಕಳಿ. ನಾನು ಗುರುರಾಜ್, ಧಾರವಾಡದಿಂದ. ನಮಸ್ಕಾರ. ಏನಿದು ಅನ್ಯಾಯ ಆಗ್ತಾ ಇದೆ ದಲಿತ ಮಹಿಳೆಯರ ಮೇಲೆ, ದಲಿತ ಸಮಾಜದ ಮೇಲೆ? ಇನ್ನೂವರೆಗೆ ಅನ್ಯಾಯ ಆಗ್ತಾನೆ ಇದೆ ಎಪ್ಪತ್ತೈದು ವರ್ಷ ಆದ ನಂತರನು. ಏನು ಹೇಳ್ತೀರಿ ಅದ್ರ ಬಗ್ಗೆ?
ಸರ್, ಆ ದಲಿತ ಮಹಿಳೆ ಅಂದ್ರೆ ನನಗೆ ಅನ್ಯಾಯ ಆಗೈತೆ ಸರ. ಇದು ಕಲಘಟಗಿ ವ್ಯಾಪ್ತಿಯಲ್ಲಿರಂತಕ್ಕಂಥ ಒಂದು ಜಾಗಗಳು ಅವು ಓನ್ ಆಗಿ ನಮ್ಮವೇ ಇದಾವೆ. ಅದ್ರಾಗ ಡಿ ಸಿ ಮೇಡಮ್ ಅವರು ಮತ್ತು chief officer, A D C ಅವರು, ಆಮೇಲೆ ಯೋಜನಾ ಅಧಿಕಾರಿಯವರು ಇದನ್ನ ನಮ್ದು ಓನ್ ಪ್ರಾಪರ್ಟೀಸ್ ಉತ್ತಾರ ಕೊಡ ಅಂದ್ರೆ ಇಷ್ಟೊಂದು ಒಂದು ಎಂಟು ತಿಂಗಳ ಕಂಪ್ಲೀಟ್ ಆಯಿತು. ಎಂಟು ತಿಂಗಳ ಕಂಪ್ಲೀಟ್ ಆಗಿ ಇದು ಸ್ಟ್ರೈಕು ಮೂರನೇದ್ದು. ಹಂತ ಹಂತವಾಗಿ ನಾವು ರಿಕ್ವೆಸ್ಟ್ ಮಾಡ್ತಾನ ಬಂದ್ರು, ಅವ್ರು ನಾವು ಮಾತು ಕೇಳ್ತಾನ ಬಂದ್ವಿ, ತಾಳ್ಮೆ ಅಂತ ಉಳ್ಕೊಂತಾನ ಬಂದ್ವಿ. ಆಮೇಲೆ ಅವ್ರು ಯಾವ್ದಕ್ಕೂ ಬಗ್ತಾ ಇಲ್ಲ. ನಮ್ಮ ಉತ್ತಾರ ನಮಗ ಕೊಡ್ಲಿಕ್ಕೆ ಇದು ಒಂದು ಯಾವುದು ಕೃತ್ಯ ನಡೆಯಾಕತೈತಿ ಅಂತ ದಲಿತರ ಮೇಲೆ ಅಂತ ನಮ್ಗದು ಒಂದು ತಿಳಿದು ಬಂದಿಲ್ಲ. ಆಮೇಲೆ ಇದ್ರ ಹಿಂದ ರಾಜಕೀಯ ಒತ್ತಡ ಐತಿ ಅಂತ ನಮಗ ಸುದ್ದಿ ಬರ್ತಾ ಇದೆ, ಇನ್ನೂ ಬರ್ತಾ ಇದೆ ಅದು. ಆಮೇಲೆ ಇವು ರಾಜಕೀಯ ಒತ್ತಡ ಇರ್ಲಿ, ಆಮೇಲೆ ಜಿಲ್ಲಾ ಅಧಿಕಾರಿಯವರು ಒಂದು ಕರೆಕ್ಟಾಗಿ ಪರಿಶೀಲನೆ ಮಾಡಿ ಅದು ಸೂಕ್ತವಾದ ಕ್ರಮ ತಗೊಂಡು ಯೋಜನಾ ಅಧಿಕಾರಿಗಾಗಿರ್ಬೋದು, ಆಮೇಲೆ ಚೀಫ್ ಆಫೀಸರ್ಗಾಗಿರ್ಬೋದು, ಕರೆಕ್ಟ್ ಮಾಹಿತಿ ತಿಳಿಸಿ ಅದು ನಮ್ಮ ಉತ್ತಾರನ ನಮ್ಗೆ ಕೊಟ್ಬಿಡ್ಬೇಕು. ದಲಿತರ ಮೇಲೆ ಕಾಡ್ಸೋದು, ಹತ್ತು ತಿಂಗಳಿಂದ ಚಪ್ಪಲಿ ಹರಿತರ ತಿರ್ಗಾಡ್ತಾ ಇದೀವಿ, ಹೌದಾ? ನಮ್ಗೆ ಆ ಪ್ರೆಷರ್ ಬಂತು, ಈ ಪ್ರೆಷರ್ ಬಂತು, ಅವೆಲ್ಲ ಕೇರ್ ಮಾಡ್ಬಾರ್ದು. ಜಿಲ್ಲಾಧಿಕಾರಿ ಅವ್ರದ್ದು ಕರ್ತವ್ಯ ಏನೈತಿ ಅವ್ರು ಮಾಡ್ಬೇಕು. ಪ್ರೆಷರ್ಗಳು ಬರ್ತಾನೆ ಇರ್ತಾವ. ಈಗ ದಲಿತರ ಮೇಲೆ ದೌರ್ಜನ್ಯ ಮಾಡ್ತಾ ಇದಾರಲ್ಲ, ಇದು ಇದ್ರದ್ದು ಮತ್ತೆ ಇದು ಬೇರೆ ಆಗತ್ತೆ ಈಗ ಅವ್ರ ಮೇಲೆ. ಹಾ, ಯಾರು ಮಾತು ಕೇಳಿದವ್ರೆಲ್ಲ ಉತ್ತಾರ ಕೊಡ್ಲಿಕ್ಕೆ ಆಗೋದಿಲ್ಲ. ಅವ್ರ ಕರ್ತವ್ಯ ಐತಿ, ಅವ್ರು ಕೊಡ್ಬೇಕು. ಅದು ಓನ್ ಪ್ರಾಪರ್ಟಿ ನಮ್ದದು, ವಿಚಾರ ಮಾಡೋತಕ್ಕಂಥದ್ದು ಅಲ್ಲ. ಆಮೇಲೆ ಈಗ ಕಮಿಟಿ ರಚನೆ ಮಾಡಿದ್ರು. ಕಮಿಟಿ ರಚನೆ ಮಾಡಿದ್ರೆ that is final. Final ಆದ ಬಳಿಕ ಮತ್ತೆ ಏನ್ರಿ ವಿಚಾರ ಮಾಡೋದು? ಅದನ್ ಮಾಡೇವಿ, ಇದನ್ ಮಾಡೇವಿ, ಇನ್ನೂ ಮಾಡ್ತಾ ಇದೀವಿ, ವಿಚಾರ ಮಾಡ್ತಾ ಏನ್ರಿ ಅದು ವಿಚಾರ ಮಾಡಕ್ ಏನ್ ದೊಡ್ಡ ಕರೋಡಪತಿ ಏನ್ ಇದು ಅದು ಆಸ್ತಿನ ಅದು ಏನು ಒಬ್ರದ್ದೇ ಈಗ ನಮ್ದು ಅದು ಓನ ಪ್ರಾಪರ್ಟಿ ಇದ್ದಿದ್ದಕ್ಕೆ ವಿಚಾರ ಜಾಸ್ತಿ ಮಾಡುವಂಥದ್ದು ಇರಂಗಿಲ್ಲ ಅದ್ರಲ್ಲಿ, ಹೌದಾ? ನೀವು ಯಾವ್ದೋ ಕಾರಣದ ಕೈಗಳು ಕೈವಾಡ ಬಂದಾಗ ಇವರೆಲ್ಲ ಮಾತು ಕೇಳಕ್ ಹೋಗ್ಬಾರ್ದು. ಜಿಲ್ಲಾಧಿಕಾರಿಯಾಗಿ ಒಬ್ಬ ರೆಸ್ಪಾನ್ಸಿಬಲ್ ಆಫೀಸರ್ ಆಗ್ತಾರ. ನಾವು ಹೇಳೋದಿದ್ರೆ ಸೂಕ್ತ ಅನ್ಸಲ್ಲ, ಆದ್ರೂ ಹೇಳ್ಬೇಕಾಗತ್ತ. ಇದು ಉಗ್ರ ಹೋರಾಟ ಕಂಟಿನ್ಯೂ ಆಗತ್ತ. ಉತ್ತಾರ ಕೊಡುವವರೆಗಿನ್ಕಿ ನಾವು ಯಾವುದೇ ಕಾರಣಕ್ಕೂ ಎದ್ದು ಹೋಗೋದಿಲ್ಲ. ಹಗಲು ರಾತ್ರಿ ಇಲ್ಲೇ ಇರೋದು. ಇವತ್ತು ಮತ್ತೆ ಇವತ್ತು ಮಧ್ಯಾಹ್ನ ಮೇಲೆ ಬೇರೆನೇ ಆಗುತ್ತೆ ಸರ್ ಇವತ್ತು. ಯಾಕಂದ್ರ ನಿನ್ನೆನೂ ಕೂಡ ಅವ್ರಿಗೆ ವಾರ್ನಿಂಗು ಕೊಟ್ಟರು, ಸಮಾಧಾನನೂ ಮಾಡಿದ್ರು ಆಫೀಸರ್. ಕೆಲವು ಆಫೀಸರ್ಸ್, ಡಿ ಸಿ ಅವರಲ್ಲ, ಕೆಲವು ಆಫೀಸರ್ಸ್ ಚೀಫ್ ಆಫೀಸರ್ ಆಗಿರ್ಬೋದು, ಯೋಜನಾ ಅಧಿಕಾರಿ ಆಗಿರ್ಬೋದು, ರಿಕ್ವೆಸ್ಟ್ ಮಾಡಿದ್ರು. ಅದ್ರ ಹಂತದಲ್ಲಿ ಮತ್ತು ನಾವು ತಾಳ್ಮೆ ಅಂತೆ. ಆಮೇಲೆ ಹೆಚ್ಚಿಂದ ನಮ್ಗೆ ಪೊಲೀಸ್ ಸಿಬ್ಬಂದಿ ನಮ್ಗೆ ಸಪೋರ್ಟಿವ್ ಆಗಿ ನಿಂತಿದಾರ, ಮತ್ತೆ ರಕ್ಷಣೆನೂ ಮಾಡ್ತಾ ಇದಾರೆ. ಡಿ ಸಿ ಆಫೀಸ್ ನಿಂತ್ರ ಯಾವ ರಕ್ಷಣೆನೂ ಇಲ್ಲ, ಅನ್ಯಾಯ ಆಗ್ತಾ ಇದೆ. ಹಾ, ಇದನ್ನ ನಾವು ಮುಂದುವರಿಸ್ತೇವಿ. ಯಾ ಕಾಣದ ಕೈ ಇರ್ಲಿ, ಕಾಣದ ಕಾಲ್ ಇರ್ಲಿ, ಯಾವ್ದನ್ನು ಬಿಡೋದಿಲ್ಲ ನಾವು. ಯಾರಿಗೂ ಎಂತ ಆಫೀಸರ್ ಇರ್ಲಿ, ಎಂತ ಕಾಣದ ಕೈ ಇದ್ರೂನು ಬಿಡಂಗಿಲ್ಲ. ಯಾಕಂದ್ರ ದಲಿತರ ಮೇಲೆ ನಮ್ಮಂತರ್ಗೆನೆ ಈ ತರ ತಿಳುವಳಿಕೆ ಇದ್ದವ್ರನ್ನ ಈ ತರ ಮಾಡ್ತಾರ. ಬಡ ಬಗ್ರು, ಆ ರೈತರ ಮೇಲೆ ದೌರ್ಜನ್ಯ ಈ ತರ ಎಲ್ಲಾ ಮಾಡೋದಿದ್ರ ಹ್ಮ್ ಎರಡ್ನೂರ ಎಂಟು ಎರಡ್ನೂರ ಎಂಟು ಎ ಮತ್ತೆ ಫಿಫ್ಟಿ ಒನ್ ಬಾರ್ ಎ ಇದಕ್ ಯಾಕೆ ಇಷ್ಟೊಂದು ಕೃತ್ಯ?
ಇಪ್ಪತ್ತೆಂಟು ಎ ಹಾಗೂ ಐವತ್ತೊಂದು
ಓನ್ ಪ್ರಾಪರ್ಟಿ ನಮ್ದಿದು, ಇದು ನಮ್ಮ ಹಕ್ಕು, ನಮ್ಮ ಉತ್ತಾರ ನಮ್ಗ್ ಕೊಡ್ಲಿಕ್ಕೆ ಡಿ ಸಿ ಅವ್ರದ್ದು ಏನ್ ಪ್ರಾಬ್ಲಮ್?
ಪ್ರಾಪರ್ಟಿ ಇರೋದೆಲ್ರಿ?
ಕಲಘಟಗಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿರೋದು,
ಕಲಘಟಗಿ ಅಂದರೆ ಈ ಧಾರವಾಡ ಜಿಲ್ಲೆಯಲ್ಲಿ.
ತೊಂಬತ್ಮೂರು ತೊಂಬತ್ತೊಂಬತ್ತು
ಅಲ್ಲಿ ಉಸ್ತುವಾರಿ ಸಚಿವರು ಕಾಂಗ ಉಸ್ತುವಾರಿ ಸಚಿವರು ಲಾಡ್ ಅವರೇ ಇದ್ದಾರೆ.
ಧಾರವಾಡ ಡಿಸ್ಟ್ರಿಕ್ಟ್. ಹೌದು,
ಆ ಲಾಡ್ ಅವರು.
ಅವ್ರು ಅವ್ರು ಯಾಕೆ ಮಧ್ಯಸ್ಥಿಕೆ ವಹಿಸ್ತಾ ಇಲ್ಲ?
ಲಾಡ್ ಅವರೇ ಇದಾರ್ರಿ.
ಅವ್ರಿಗೆ ಯಾಕೆ ಕಿವಿಗೆ ಬೀಳ್ತಾ ಇಲ್ಲ ಇದು?
ಕಿವಿಗ್ ಬಿದ್ದದ್ರಿ, ಕಿವಿಗ್ ಬಿದ್ದಿರ್ತದ, ಬಿದ್ದಿಲ್ಲ ಅಂತ ಹೇಳಂಗಿಲ್ಲ.
ಹಾಂ ಹಾಂ
ಅವ್ರ ಲಾಸ್ಟ್ ಟೈಮ್ ಅವ್ರ ಪಿ ಎ ಅಂತ ನಮ್ಗ ಕರ್ದಿದ್ರು.
ಹ್ಞೂ
ನಮ್ ಕರ್ದಾಗ ನಮಗ್ ಸಿಕ್ಕಿಲ್ಲ ಲಾಡ್ ಅವರು, ಸಿಕ್ಕಿಲ್ಲ. ನಾವು ಹುಡುಕೊಂತ ಅವ್ರು ಯಾಕ ಮೀಟಿಂಗ್ ಗೀಟಿಂಗ್ ಇರ್ತಾವ, ನಾವು ಹುಡುಕೊಂತ ಅವ್ರ ಎಲ್ಲಿ ಇರ್ತಲ್ಲ ಹೋಗಾಕನು ಆಗೋದಿಲ್ಲ. ಒಂದ್ಸತಿ ಅಲ್ಲ, ಎಂಟು ತಿಂಗಳ ಹುಡುಕ್ಯಾಡಿದ್ವಿ, ಸಿಕ್ಕಿಲ್ಲ ಅವ್ರ ಮೀಟಿಂಗು ಅದು ಇದು ಅಂತ ನಮ್ಗೆ ತೋರ್ಸಿದ್ರು. ಲಾಡ್ ಅವ್ರು ಖುದ್ದಾಗಿ ನಮ್ ನಂಬರ್ ಇರ್ತಾವ, ಕಾಂಟ್ಯಾಕ್ಟ್ ಮಾಡ್ಬೇಕು, ಕರ್ಸ್ಬೇಕು, ಅದೇನೈತಿ ಸರಿಯಾದ ರೀತಿಯಲ್ಲಿ ಆ ಅದನ್ನ ನೋಡಪ್ಪ ಅಂತಂದು ಪಟ್ಟಣ ಚೀಫ್ ಆಫೀಸರ್ ಕರಿಬೇಕು, ಡಿ ಸಿ ಗಮನಕ್ಕೆ ತರಬೇಕು. ಹಾ, ಈ ಹೋಟೆಲ್ ಹಾಕ್ಸೋ ಮುಂದೆ ಎಲ್ಲದು ಕನ್ಸಲ್ಟ್ ಮಾಡ್ತಾರ, ಪ್ರತಿ ಒಂದು ಹೆಜ್ಜೆ ಹೆಜ್ಜೆಗೂ ಮನೆ ಮನೆಗೂ ಹೋಗಿ ಹೋಗಿ ರಿಕ್ವೆಸ್ಟ್ ಮಾಡ್ತಾರ. ಇದು ಒಂದ್ ದಲಿತರ ಮೇಲೆ ಅನ್ಯಾಯ ಆಗತ್ತಿದ್ದನ್ನ ಅವ್ರಿಗೇನ್ ಕಿವಿ ಗಮನಕ್ಕಿರಲ್ಲನ್ರಿ? ಹಾ, ಗಮನಕ್ಕೆ ಹೆಂಗಿರಲ್ಲ, ಇರುತ್ತ, ಎಲ್ಲ ಇರುತ್ತೆ. ಪರ್ಸನಲ್ ಆಗಿ ತಗೊಂಡು ಇದ ಈ ತರ ಗಪ್ಚುಪ್ ಕುಂತಿದಾರ್ರಿ ಅವ್ರು. ಈಗ ಕುಂದ್ರಲಿಲ್ರಿ. ಯಾರು ಎಷ್ಟೇ ಕುಂತ್ರು ಕೂಡ ಹೋರಾಟ ಅನ್ಕಿ ಮುಂದುವರಿಯದ. ಯಾರು ಎಷ್ಟೇ ರಾಜಕೀಯ ಒತ್ತಡ ಬಂದ್ರು ಇದು ಹೋರಾಟ ಮುಂದುವರಿಯದ. ಯಾವ್ದಕ್ಕೂ ಬಗ್ಗ ಅಲ್ ಬಗ್ಗದೇ ಇಲ್ಲ ರೀ ನಾವು, ಬಗ್ಗ ಮಾತಾ ಇಲ್ಲ. ಯಾ ರಾಜಕೀಯ ಒತ್ತಡಕ್ಕ ಇನ್ನೊಂದಕ್ಕ ಮತ್ತೊಂದಕ್ಕ ಒತ್ತಡ ಇಲ್ಲ. ಇದು ಸೇಮ್ ಅವ್ರ ಗಮನಕ್ಕೂ ಇದೆ. ಹಾ, ಯಾಕಂದ್ರ ಯಾವ್ದಕ್ ಬಗ್ಬೇಕ್ರಿ? ಓನ್ ಪ್ರಾಪರ್ಟಿ ಐತದ. ಅವ್ರ ಇವ್ರ ಮಾತ್ ಕೇಳಿ ಎದಕ್ ಬಗ್ಗದ್ ನಾವು? ಬಗ್ಗ ವಿಚಾರನೇ ಇಲ್ಲ. ಇನ್ನ ಬಗ್ಗಿಸ್ತೇವಿ, ದಲಿತರ ಮೇಲೆ ದೌರ್ಜನ್ಯ ಹತ್ರ ಬಗ್ಗಿಸ್ತೇವಿ.
ಮು
ದಲಿತರದ್ ಏನಂತ ತೋರ್ಸ್ಬೇಕಾಗತ್ತ.
ಈಗ ಕಳೆದ ಎಂಟು ತಿಂಗಳದಿಂದನೂ ನಿಮಗೆ ಒಂದು ಹತ್ತನೇ ತಿಂಗ ಹತ್ತು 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 ತಿಂಗಳದಿಂದನೂ ನಿಮಗೆ ಉತ್ತಾರ ಕೊಡ್ತಾ ಇಲ್ಲ ಓನ್ ಪ್ರಾಪರ್ಟಿದಂದ್ರೆ.
ಹತ್ತನೇ ತಿಂಗಳ ರನ್ನಿಂಗ್ ರೀ, ಎಂಟು ತಿಂಗಳದಿಂದ ಇದು ಹೋರಾಟ ನಡೀತಾ ಇದೆ. ಹೌದ್ ಸರ್, ಓನ್ ಪ್ರಾಪರ್ಟಿದೆ ಇದು. ಏ ನೀವು ದಲಿತರದಿರಿ, ಕೊಡಕ್ಕಾಗಲ್ಲ, ಏನ್ ಮಾಡ್ಕೋತೀರಿ ಮಾಡ್ಕೊ ಹೋಗ್ರಿ ಅಂತಾರ. ಇದೇ ಜಿಲ್ಲಾಧಿಕಾರಿ ಅವರು, ಎ ಡಿ ಸಿ ಅವರು ಮತ್ತೆ ಯೋಜನಾಧಿಕಾರಿ ರಮೇಶ್ ಅಂತಿದ್ರು. ಇದನ್ನ ಅಂದಿದ್ ವರ್ಡ್ಸ್. ಈಗ ಯೋಜನಾಧಿಕಾರಿ ಅಂದಿಲ್ಲ ನಮ್ಗ. ಹಿಂದೆ ರಮೇಶ್ ಅವ್ರಿದ್ರು, ದಾನೇಶ್ವರಿ ಇದ್ಲು, ಅಂಗಡಿ ಅವ್ರಿದ್ರು, ಈಗ ಮತ್ತೆ ಕುಲಕರ್ಣಿ ಅವ್ರು ಬಂದಿದಾರ. ತಿಂಗಳದಲ್ಲೇ ಬೇಕಾದವ್ರನ್ನ ಇಟ್ಕೊಳ್ಳೋದು, ಬೇಡದವ್ರು ಟ್ರಾನ್ಸ್ಫರ್ ಮಾಡೋದು ವೆರಿ ಕ್ರಿಟಿಕಲ್. ಕ್ರಿಟಿಕಲ್ ಯಾರಿಗೆ ಬರುತ್ತೆ, ಯಾರಿಗೆ ಮತ್ತೆ ಕೇಸ್ ಆಗುತ್ತೆ ಅನ್ನೋದನ್ನ ಪೊಸಿಷನ್ ನೋಡ್ಕೊಂಡು ಟ್ರಾನ್ಸ್ಫರ್ ಮಾಡ್ತಾರೆ. ಜಿಲ್ಲಾಧಿಕಾರಿ ಮಾಡ್ತಕ್ಕಂಥ ಕರ್ತವ್ಯನ ಇದು. ಇರ್ಬೇಕಾಗ್ರಿ ಇಂಥವ್ರು ಜಿಲ್ಲಾಧಿಕಾರಿ ಇಲ್ಲೇ ಧಾರವಾಡ ಡಿಸ್ಟ್ರಿಕ್ದೊಳಗ ಪರಿಹಾರ ಮಾಡ್ಬೇಕ್ರಿ ದಲಿತರಿಗೆ. ಹಾ, ಪ್ರೋತ್ಸಾಹ ಕೊಡ್ಬೇಕು ದಲಿತರಿಗೆ. ಕೊಟ್ಟಿಲ್ಲ ಅಂದ್ರೆ ಅವ್ರಿಗೆ ಮೇಲೆ ಏನ್ ಪರಿಣಾಮ ಬೀರುತ್ತದ ಮುಂದಿನ ದಿನಗಳಲ್ಲಿ ನೋಡ್ಕೊಂತ ಹೋಗ್ರಿ ನೀವು.
ನಮ್ಮ ಹೆಸರು ಮಂಜುನಾಥ್ ಹಿರೇಮನಿ ಅಂತೇಳಿ, ಅಖಿಲ ಕರ್ನಾಟಕ ಭೋವಿ ಒಡ್ಡರ ರಾಜ್ಯ ಉಪಾಧ್ಯಕ್ಷರು.
ಸರ್ ನೋಡಿ, ಹಿಂದುಳಿದ ವರ್ಗಗಳ ಮೇಲೆ, ಹಿಂದುಳಿದ ಪರಿಶಿಷ್ಟ ಪಂಗಡಗಳ ಮೇಲೆ, ಮೇಲಾಗಿ ದಲಿತರ ಮೇಲೆ, ದಲಿತ ಸಮಾಜದ ಮೇಲೆ, ಒಬ್ರು ಎಜುಕೇಟೆಡ್ ಮೇಡಮ್ ಅವರು ತಿಳಿದವರು ಅನುಭವಿಸ್ತರ ಮೇಲೇ ಈ ರೀತಿ ನಡೀತಾ ಇದೆ. ಇನ್ನು ಮುಗ್ಧ ದಲಿತರ ಪರಿಸ್ಥಿತಿ ಏನು ಸರ್?
ಅಲ್ರಿ ಸರ, ಈಗ ವಿಷಯಕ್ಕೆ ವಿಷಯ ಏನಂದ್ರೆ ಈಗ ಆಕಿ ಎಜುಕೇಟೆಡ್ ಇದ್ರೂ ಬಿಡಾತಿಲ್ಲ, ಅನ್ಎಜುಕೇಟೆಡ್ ಇದ್ರೆ ಏನ್ರಿ ಪರಿಸ್ಥಿತಿ? ಆದ್ರೆ ವಿಷಯ ಏನಂದ್ರೆ ನೋಡ್ರಿ ಸರ್, ಇದ್ರಾಗ ಧಾರವಾಡ ಜಿಲ್ಲೆ ಕಲಘಟಗಿ ಟೌನ್ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಆಸ್ತಿದು ಎರಡು ಸಾವಿರದ ಎಂಟು ಎರಡು ಸಾವಿರದ ಎಂಟು ಎ ಹಾಗೂ ಐವತ್ತೊಂದರ ಎ ಇರುವುದು ಇದರ ದಲಿತರ ಆಸ್ತಿಗಳಾಗಿರೋ ಅರವತ್ತೈದು ಸಾವಿರ ರೂಪಾಯಿ ಟ್ಯಾಕ್ಸ್ ತುಂಬ್ಕೊಂಡಾರ ಇದರಲ್ಲಿ. ಆಮೇಲೆ ಒಳ್ಳೆ ಅವ್ರ ಅಪ್ಪರದ ಆಸ್ತಿ ರೀ ಅದು. ಇವು ಲಕ್ಷ್ಮೀ ಹೊಸರ್ಕರ್ ಏನು ಅದಾರಲ್ರಿ, ನಮ್ಮ ಒಡ್ರ ಸಮಾ ನಮ್ಮ ಸಮಾಜದ ಒಬ್ಬ ಮುಖಂಡನ ಅದನ್ರಿ ಅದ್ರಾಗ. ವೆಂಕಪ್ಪ ಏನೇ ಅವ್ರದ್ದು, ವೆಂಕಪ್ಪ ಏನೈತ್ರಿ ಅವ್ರ ಹೆಸರು, ನಾಗರಾಜ್ ದೊಡ್ಡ ವೆಂಕಪ್ಪ ಅವ್ರು ಅದಾರ. ಆಮೇಲೆ ಲಕ್ಷ್ಮೀ ಹೊಸರ್ಕರ್ ಅವ್ರ ಅಪ್ಪರು ಅದಾರ ಅದ್ರಾಗ. ಅವ್ರ ಅಪ್ಪರ ಆಸ್ತಿಗೆ ಇವರು ಮತ್ತು ಆಸ್ತಿ ಮಾಲಕರು ಇದ್ರು ಇವರು ಗೌರ್ಮೆಂಟ್ ಆಸ್ತಿ ಮಾಡ್ದಂಗೆ ಮಾಡತ್ತಾರಲ್ಲ ಸರ್, ಅವ್ರ ಅಪ್ಪಂದ ಆಸ್ತಿ ರೀ ಇದು. ಅವ್ರ ಮಾಲಕರ ಆಸ್ತಿ ಕೊಡಾಕ ಇವರು ಇಂಪ್ಲೇಸ್ ಮಾಡ್ಕೊಂಡು ರಾಜಕಾರಣಿಗಳು ಒತ್ತಡ ಮಾಡ್ಕೊಂಡು ಇವ್ರಿಗೆ ನೋಡ್ರಿ ಸರ್, ಇದು ಯಾವುದೋ ರೀತಿಯಿಂದ ಈ ಪೊಲಿಟಿಕಲ್ ಆಗಲಿ, ಇವರು ರಾಜಕಾರಣಿ ಆಗಲಿ, ಇವರು ಅಧಿಕಾರಿಗಳಾಗಲಿ, ಇವೆಲ್ಲ ಕಾನೂನು ಏನೈತಿ, ಕಾನೂನಾಗ ಏನೈತಿ ಸರ್? ಈಗ ಅಧಿಕಾರಿಗಳು ಮಾತು ಅಂತ ಕೇಳೋದು ಏನೈತಿ, ಅದು ಲೀಗಲ್ ಏನೈತಿ ಅದು ಮಾಡ್ಬೇಕು ಸರ್. ನಿನ್ನೆ ಆದರೂ ಹೇಳಿ ಅವ್ರಿಗೆ, ಇವತ್ತು ಲಾಸ್ಟ್ ಎರಡು ಗಂಟೆ ಟೈಮ್, ಅದು ಮಾಡಲಿಲ್ಲ ಅಂದ್ರೆ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ಕಲಂ ಅಡಿಯಲ್ಲಿ ರೆಡಿಯಲ್ಲಿ ಅಪರಾಧ ಆಗುತ್ತದೆ. ಅವ್ರ ಮೇಲೆ ಮಾನಷ್ಟ ಮೊಕದ್ದಮೆ ಆದ್ರೆ ಏನು ಅದು ಕ್ರಮ ಆಗ್ಬೇಕು ಆಗಬೇಕು ಸರ್ ಅವ್ರ ಮೇಲೆ. ಇದ್ರಾಗ ಏನೈತೆ ಅಂದ್ರೆ ಸರ್, ರಾಜಕೀಯ ಒತ್ತಡ ಐತಿ. ರಾಜಕೀಯ ಒತ್ತಡದಿಂದ ಅವರು ಈ ಪರಿಸ್ಥಿತಿ ಮಾಡತ್ತಾರ ಸರ್ ನಮ್ಮ ದಲಿತ ಹೆಣ್ಮಕ್ಳಿಗೆ. ಆಮೇಲೆ ನಮ್ಮ ಸಮಾ ಬೋಯಿ ಸಮಾಜದ ದಲಿ ಅವ್ರಿಗೆ ಮಾಡತ್ತಾರೆ, ನಮ್ಮ ಸಮಾಜ ಮುಖಂಡರಿಗೆ ಮಾಡತ್ತಾರೆ. ಆಮೇಲೆ ಮನೆ ಗಮನಕ್ಕೆ ಬಂದಾಗ ನಾವು ಅಂದ್ವಿ, ಅದೇನು ಬೇಕಾದಾಗ ಇಲ್ಲಿ ಹೋರಾಟ ಮುಂದುವರಿದ್ರು ನಾವು ಆಡೋ ಮಟ್ಟ ಅದು ಉತ್ತಾರ ಕೊಡೋ ಮಟ್ಟ ಬಿಡುದಿಲ್ಲ ಅಂತೇಳಿ. ಇದಷ್ಟ ಸಂಘಟನೆ ಅಲ್ಲ ಸರ್, ಎಲ್ಲ ಸಂಘಟನೆದವ್ರು ಬರ್ತಾರೆ ಇದಕ್ಕೆ. ಯಾಕಂದ್ರೆ ಈಗ ನಮ್ಮ ಸಮಾಜ ಅಂದ್ರೆ ಎಲ್ಲ ಸಮಾಜ ಒಂದಲ್ಲ ಸರ್, ಎಸ್ ಟಿ ಆತ ಎಸ್ ಸಿ ಆತ. ಈಗ ಅವ್ರಿಗೆ ಇವತ್ತು ಅವ್ರಿಗೂ ಬಿಡೋದಿಲ್ಲ, ಇನ್ನು ನಮ್ಮಂತವ್ರಿಗೆ ಬಿಡ್ತಾರೆ ಅವರು.
ಹೌದು.
ಇದು ಯಾವುದೋ ಪರಿಸ್ಥಿತಿ ಅಂದ್ರೆ ಇದು ಇವತ್ತು ನಮ್ಗೆ ನ್ಯಾಯ ತೋರಿಸ್ಕೊಡ್ಲಿಲ್ಲ ಅಂದ್ರೆ ಸರ್ ಇದು ಉಗ್ರ ಹೋರಾಟ ಹತ್ರ ಆಗೋದು ಫಿಕ್ಸ್ ರೀ. ಇದೆಲ್ಲ ರಾಜಕೀಯ ಒತ್ತಡ ಐತಿ ನೋಡಿ ಸರ್. ಇದು Kalghatgi M L A M L A ಆದಂಥ ಆ ವ್ಯಕ್ತಿಯಿಂದನೇ ಇದು ರಾಜಕೀಯ ಒತ್ತಡದಿಂದ ಇವರು ಆಫೀಸರ್ಗಳು ಇದನ್ನ ಹಿಂದೆ ತಡೆ ಇಡತ್ತಾರೆ.
ಈಗ ಕಾಂಗ್ರೆಸ್ ಸರ್ಕಾರ ಬಂದ ನಂತರ
ಇದು
ಶೋಷಿತ ವರ್ಗಗಳ ಮೇಲೆ ಶೋಷಣೆ ತಪ್ಪಿಲ್ಲ.
ತಪ್ಪಿಲ್ಲ ಸರ್, ತಪ್ಪಿಲ್ರಿ.
ಅವರು ಹೇಳ್ತಾರೆ ನಾವು ಶೋಷಿತ ವರ್ಗದವ್ರ ಮೇಲೆ, ಶೋಷಿತ ವರ್ಗದವ್ರ ಪರವಾಗಿ ಅದೇವಿ.
ಎಲ್ಲಿ ಅದ ರೀ ಸರ ಶೋಷಿತ ಪ್ರಯೋಗ ಎಲ್ಲಿ ಅದಾರ ಹೇಳ್ರಿ ಸರ? ಯಾರಿಗೆ ಏನು ಕೊಡತ್ತಾರ ಹೇಳ್ರಿ ಸರ್? ಇದ್ದಿದ್ದ ಆಸ್ತಿ ಸರ್ತ ಕಸ್ಕೊಳತ್ತಾರ ರೀ ಇವರು. ನಮ್ಮ ಅವರು ಅಪ್ಪಾರ ಆಸ್ತಿ, ಪಿತಾಜಿರ ಆಸ್ತಿ, ಅವ್ರ ಅಪ್ಪರ ಆಸ್ತಿ ರೀ ಅದು. ಇನ್ನ ಬಿಡಪ್ಪ, ಇವ್ರು ಗೌರ್ಮೆಂಟ್ ಆಸ್ತಿ ಕೊಡತ್ತಾರ ರೀ ಸರ್ ಅವರು. ಆ ಮತ್ತು ಅವರು ಇದನ್ನ ಇದು ತುಂಬ್ಕೊಂಬರ್ರಿ, ಇದನ್ನ ಚಾನಲ್ ತುಂಬ್ಕೊಂಬರ್ರಿ, ನಿಮ್ಗೆ ಉತ್ತಾರ ಟ್ಯಾಕ್ಸ್ ಇದು ಟ್ಯಾಕ್ಸ್ ತುಂಬ್ಕೊಂಬರ್ರಿ, ನಿಮ್ಗೆ ಉತ್ತಾರ ಕೊಡ್ತೇನೆ ಅಂತ ಹೇಳ್ತಾರೆ.
ಟ್ಯಾಕ್ಸ್
ಎಂಟು ತಿಂಗಳಿಂದ ಸತಾಯಿಸ್ತಾರಂತ್ರಿ. ಮತ್ತು ತುಂಬಿಕೊಂಡು ಕರ ಚಾನಲ್ ತುಂಬಿಕೊಂಡು ಮತ್ತು ಒಳ್ಳಿ ಇವರು ಇಲ್ಲ ನಲವತ್ತೈದು ದಿವಸ ಬೇಕು, ಏ ಇದಿಲ್ಲ ಇದು ಕೊಡ್ತೇವೆ ಇದನ್ನಂದ್ರೆ ಅವ್ರ ಒಬ್ಬರು ಆಸ್ತಿ ಕೊಡತ್ತಾರೇನು ಸರ್? ಇದು ಇದು ಮಾಲಿಕೆ ಆಸ್ತಿ ಕೊಡಕ್ಕಿದೇನು ಸರ್ ಅವ್ರದ್ದು?
ನಿಮ್ಮ ಹೆಸರು ಏನು ಸರ್? ಹೊಸದಾಗಿ ಹೇಳ್ರಿ ನಿಮ್ಮ ಹೆಸರು.
ಎಲ್ಲರೂ ಮಾತ್ರ ಕೊಡಲ್ಲ ನಾವು. ಎಸ್ ಸಿ ಎಸ್ ಟಿ
ಈಗ
ನಿಮ್ಮ ಹೆಸರು ಹೇಳ್ರಿ.
ನಾಗರಾಜ್ ಬಂಡಿವಡ್ರಿ.
ಹೇಳ್ರಿ, ಹೊಸದಾಗಿ ಹೇಳ್ರಿ.
ಈಗ ನಾವು ಕ- ಕಲಘಟಗಿ ಒಳಗೆ ನಮ್ಮ ಆಸ್ತಿ ಐತ್ರಿ. ಆ ಕಲಘಟಗಿ ಒಳಗೆ ಆಸ್ತಿ ಇದ್ದಾಗ ನಾವು ನಮ್ಮ ಪಟ್ಟಣ ಪಂಚಾಯತಿಗೆ ಹೋದ್ವಿ ರೀ. ಸರ್, ನಮ್ದು ಆಸ್ತಿ ಐತಿ ಮತ್ತು ಅದ್ರದ್ದು ಆಸ್ತಿ ಬಗ್ಗೆ ಸ್ವಲ್ಪ ನಮಗೆ ಇದಕ್ಕೆ ಇದು ಇದು ಅದ್ರ ಬಗ್ಗೆ ಏನೈತಿ ಸ್ವಲ್ಪ ಮಾಹಿತಿ ಕೊಡ್ರಿ ಅಂತೀವಿ ಸರ್. ಕೊಟ್ರಿ, ನಿಮ್ಮ ಆಸ್ತಿ ಐತ್ರಿ, ಐವತ್ತೊಂದು ಎ ಅಂತ ಐತ್ರಿ ನಿಮ್ಮ ಆಸ್ತಿ, ನಿಮ್ದು ಏನೈತಿಲ್ಲ ಅದ್ರ ಟ್ಯಾಕ್ಸ್ ಕಟ್ರಿ, ಉತ್ತಾರ ಕೊಡ್ರಿ ಅಂತ ಕೂಡಲೇ ನೀವು ಟ್ಯಾಕ್ಸ್ ಕಟ್ರಿ ಅಂತ ಹೇಳಿ ಸರ್. ಅರವತ್ತೈದು ಸಾವಿರ ರೂಪಾಯಿ ಇಪ್ಪತ್ತ ಆರು ವರ್ಷದಿಂದ ಇಪ್ಪತ್ತೈದು ವರ್ಷ ಟ್ಯಾಕ್ಸ್ ಬಂತು ಸರ್. ಅಷ್ಟೇ ನಾವು ಟ್ಯಾಕ್ಸ್ ಕಟ್ಟಿ ಕ್ಲಿಯರ್ ಮಾಡಿದ್ವಿ ರೀ. ಮಾಡಿದ ಕೂಡಲೇ ಆದ್ರೆ ಒಂದು ವಾರ ಬಿಟ್ಟು ಬರ್ರಿ, ನಿಮ್ಗೆ ಉತ್ತಾರ ಕೊಡ್ತೀವಿ ಅಂತ ಹೇಳಿದ್ರು ಸರ್. ನಾವು ಒಳ್ಳೆ ಉತ್ತಾರ ಕೊಡ್ತಾರಂತ ಹೋದ್ರಿ. ಅವ್ರು ಏನಂದ್ರಿ, ಇಲ್ರಿ ಇದು ನಿಮ್ಗೆ ಈಗ ಉತ್ತಾರ ಕೊಡಾಕ್ ಬರಂಗಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಐತಿ. ಏನು ಪ್ರಾಬ್ಲಮ್ ಐತಿ ಸರಿ ಮಾಡ್ಕೊಡ್ರಿ ಅಂದ್ಬಿಟ್ಲೆ, ಇಲ್ಲ ನಿಮ್ಗೆ ನಾವು ಕ- ಸರಿ ಮಾಡ್ಕೊಡ್ತೀವಿ, ಒಂದು ವಾರ ಬಿಟ್ಟು ಬರ್ರಿ ಅಂದ್ರೆ ಒಂದು ವಾರ ಬಿಟ್ಟು ಹೋದ್ರು ಕೂಡ ಕೊಡ್ಲಿಲ್ಲ ಸರ್. ಮತ್ತೆ ನಾವು ಅಲ್ಲಿ ಪಂಟ ಪಂಚಾಯತಿ ಒಂದು ಎರಡು ತಿಂಗಳು ಓಡಾಡಿದ್ವಿ ರೀ ಕೊಡ್ತಾರಂತೇಳಿ, ಕೊಡ್ಲಿಲ್ಲ ರೀ. ಮತ್ತೆ ಇಲ್ಲಿ ಗ- ನಮ್ಮ ಕ- ಕಲಘಟಗಿ ತಾಲೂಕೊಳಗೆ ಏನು ನ್ಯಾಯ ಸಿಗ್ಲಿ ಅಂತ ಡಿ ಸಿ ಮೇಡಮ್ ಅವ್ರ ಕಡೆ ಬಂದ್ವಿ ರೀ. ಡಿ ಸಿ ಮೇಡಮ್ ಅವ್ರಿಗೆ ಬಂದು ಭೇಟಿ ಆದ ಸರ್, ಮೇಡಮ್ ಅವ್ರ ಮತ್ತೆ ನಮ್ಮ ಆಸ್ತಿ ಹಿಂಗೆ ಆಗ್ಬಿಟ್ಟೈತಿ. ಇಲ್ರಿ ಅದೇನೈತೆ ನಾವು ಇನ್ಕ್ವೈರಿ ಮಾಡ್ತೀವಿ ಅಂತೇಳಿ ತೆಳಗೆ ರಮೇಶ್ ಸರ್ ಅದಾರ, ನೀವು ಅಲ್ಲಿ ಹೋಗಿ ಭೇಟಿ ಆಗಂತ ಹೇಳಿದ್ರು ಸರ್. ರಮೇಶ್ ಸರ್ ಕಡೆ ಹೋಗಿ ಭೇಟಿ ಆಗಿದ್ವಿ ಸರ್, ಹಿಂಗೆ ಟ್ಯಾಕ್ಸ್ ಕಟ್ಟೀವಿ ಮತ್ತು ಬರ್ರಿ ಅಂತ ಹೇಳಿದ್ರಿ. ಆಮೇಲೆ ಅವರು ಹೋಗಿ ನಾವು ರಮೇಶ್ ಸರ್ ಕಡೆ ಕೇಳಿದಾಗ, ಇಲ್ಲ ಮತ್ತು ಅದು ಅವ್ರದ್ದು ಇದು ಕೊಡಾತಿಲ್ಲ ಅಂತ ಅವರು ದಾನೇಶ್ವರಿ ಮೇಡಮ್ ಕರೆದು ಕೇಳಿದ್ರಿ. ಇಲ್ಲ ಸರ್, ಇನ್ನೊಂದು ವಾರದಾಗ ನಾ ಅಡ್ಜಸ್ಟ್ ಮಾಡ್ಕೊಡ್ತೀನಿ ಅಂತೇಳಿ ಇದು ಉತ್ತಾರ ಇವ್ರು ಕೊಡ್ತೀನಿ ಅಂತ ಹೇಳಿದ್ರು, ಒಳ್ಳೆ ಕೊಡ್ಲೇ ಇಲ್ಲ ಸರ್ ನಮ್ಗೆ. ಅದಕ್ಕಾಗಿ ನಮ್ಗೆ ತುಂಬ ಅನ್ಯಾಯ ಆಗತೈತ್ರಿ, ದೌರ್ಜನ್ಯ ಮಾಡತ್ತಾರ ದಲಿತರ ಮೇಲೆ. ಇದು ಏನಂತ ನಮಗೊಂದು ಗೊತ್ತಾಗತ್ತಿಲ್ಲ ಸರ್.
ಈಗ ಮುಂದೆ ಏನು ಮಾಡೋರು ನಿಮಗೆ ಇದನ್ನ ಸರಿ ಆಗಲಿಲ್ಲ ಅಂದ್ರೆ?
ಈಗ ನಮ್ಮದು ಉತ್ತಾರ ಕೊಡೋ ಮಟ್ಟ ನಾವು ಹೋರಾಟ ಹಿಂಗೆ ಕಂಟಿನ್ಯೂ ಮಾಡೋರು ಅವ್ರು, ಬಿಡಂಗಿಲ್ಲ ರೀ.
ಹ್ಞೂ ಅವ್ರು ಉತ್ತರ ಕೊಡಂಗಿಲ್ಲ, ನಿಮ್ಮ ಹೋರಾಟ ನೀವು ಬಿಡಂಗಿಲ್ಲ, ಮುಂದೆ ಹೆಂಗೆ?
ನಾವು ಸಿಗೋರ್ಗು ನ್ಯಾಯ ಸಿಗೋರ್ಗು ಬಿಡಂಗಿಲ್ಲ ರೀ. ಇಲ್ರಿ, ನಮ್ಮ ನ್ಯಾಯ ಬೇಕ್ರಿ. ಅವರೊಟ್ಟು ನಮ್ಗೆ ಅನ್ಯಾಯ ಆಗತೈತ್ರಿ ದಲಿತರಿಗೆ. ಅದು ನಮ್ಮ ಅಪ್ಪಾರ ಆಸ್ತಿ ರೀ, ನಮ್ಮ ಆಸ್ತಿ ನಮ್ಗೆ ಕೊಡಕ್ಕೆ ಯಾಕೆ ಈ ಥರ ಮಾಡತ್ತನ ಗೊತ್ತಾಗತ್ತಿಲ್ಲ ರೀ.
ನಿಮ್ಮ ಸ್ವಂತ ಆಸ್ತಿ ಉತ್ತರ ಕೊಡಕ್ಕೆ ನಿಮಗೆ ಕಡ್ಸಾಕತ್ತಾರ.
ಹೌದು ಹೌದು ರೀ, ಕಾಡ್ಸಾತ್ತಾರ.